ಎವ್ರಿವನ್, ಇದು Saturday vlog ಆಗಿರುತ್ತೆ. Welcome to Manvitha vlogs. ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ನಾವಿವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ನಾನು, ನನ್ನ ಹಸ್ಬೆಂಡ್ ಮತ್ತು ಮಗಳು. ಏನಪ್ಪ ವಿಶೇಷ ಅಂದರೆ, ಇವತ್ತು ಬಂದು ನನ್ನ husband birthday. ಸೊ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಯಾಕೆ ಅಂದರೆ ಆಲ್ರೆಡಿ ನಾನು ನನ್ನ ಹಸ್ಬೆಂಡ್ ಎಲ್ಲ ಒಟ್ಟಿಗೆ ಹೋಗಿ ಒಂದು ವರ್ಷದ ಮೇಲೆ ಆಗೋಗಿತ್ತು ಬೆಟ್ಟಕ್ಕೆ ಹೋಗಿ. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ನಾವು ನಗರದಲ್ಲಿ ಬಿಟ್ಟಾಗಲೇ 9:15 ಆಗೋಗಿತ್ತು. ಸೊ ಮೈಸೂರಿಗೆ ಬಂದಾಗ 11 ಗಂಟೆ. ನಾವು ಬೆಟ್ಟ ಹತ್ತಿ ಕ್ಯೂ ಅಲ್ಲಿ ಬರೋಷ್ಟರಲ್ಲಿ 12 ಗಂಟೆನೇ ಆಗೋಗಿತ್ತು. ಜನ ನೋಡಿದ್ರೆ ಜನ ಸಾಗರ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಧರ್ಮ ದರ್ಶನ ಕ್ಯೂ ಅಂತೂ ಮಿನಿಮಮ್ 3 ಅವರ್ಸ್ ಬೇಕು ದರ್ಶನ ಮಾಡಕ್ಕೆ. ಇನ್ನು 100 ರುಪೀಸ್ ಕ್ಯೂ ಅಂತೂ ಧರ್ಮ ದರ್ಶನ ಕ್ಯೂ ಜಾಸ್ತಿ ಇದೆ ಅಂದ್ಬಿಟ್ಟು ಎಲ್ಲ 100 ರುಪೀಸ್ ಕ್ಯೂಗೆ ಹೋಗ್ಬಿಟ್ರು, ಅದು ಕೂಡ ಜಾಸ್ತಿ ಇತ್ತು. ಸೊ ನಾವೇನ್ ಮಾಡಿದ್ವಿ ಅಂದ್ರೆ 30 ರುಪೀಸ್ದು ಕ್ಯೂ ಟಿಕೆಟ್ ತಗೊಂಡು ಅದಕ್ಕೆ ಬಂದ್ವಿ. ಸೊ ಪರವಾಗಿಲ್ಲ, 30 ರುಪೀಸಲ್ಲಿ ಜನ ಕಮ್ಮಿ ಇದ್ದಿದ್ರಿಂದ ನಮಗೂ ಸ್ವಲ್ಪ ಅಷ್ಟೊಂದು ನಿಂತ್ಕೊಳ್ಳಿಲ್ಲ ನಾವು ಕೂಡ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಜನ ಇದ್ದಾರೆ ಅಂತ. ನಮ್ಗೆ ಪರವಾಗಿಲ್ಲ, 1 ಅವರ್ಗಿಂತ ಅಂದ್ರೆ ಮುಕ್ಕಾಲು ಗಂಟೆಲೆಲ್ಲ ದರ್ಶನ ಆಗೋಯ್ತು. ಇನ್ನು ಕೆಲವರೆಲ್ಲ 2-3 ಅವರ್ಸಿಂದ ನಿಂತಿದ್ರಂತೆ. ಮೇರು ವಿಗ್ರಹದು ವಿಡಿಯೋ ಫೋಟೋ ಯಾರು ಕೂಡ ತೆಗಿಯೋ ಹಾಗಿಲ್ಲ. ಸೊ ಅದಕ್ಕೆ ನಾನು ಕೂಡ ಅದನ್ನ ವಿಡಿಯೋ ಮಾಡ್ಕೊಳ್ಳಿಲ್ಲ. ಉತ್ಸವ ಮೂರ್ತಿದು ವಿಡಿಯೋ ಮಾಡಿದ್ದೀನಿ, ನೀವು ಕೂಡ ನೋಡ್ಬೋದು. ದರ್ಶನ ಎಲ್ಲ ಚೆನ್ನಾಗಾಯ್ತು, ನಮಗೂ ಕೂಡ ಖುಷಿ ಆಯ್ತು. ಸ್ವಲ್ಪ ಮಳೆ ಹನಿ ಉದುರುತ್ತಿತ್ತು, ಜೋರಾಗಿ ಬಂದ್ಬಿಡುತ್ತೆ ಅನ್ಕೊಂಡ್ವಿ. ಸೊ ಮಳೆ ಏನು ಬರ್ಲಿಲ್ಲ. ಸೊ ನಾವು ನೆಕ್ಸ್ಟ್ ಊಟ ಮಾಡೋಣ ಅಂತ ಹೇಳಿ ಹೋಟ್ಲಿಗೆ ಹೋದ್ವಿ. ಅಲ್ಲಿ ಎಲ್ಲ ಐಟಮ್ಸು ಪರವಾಗಿರ್ಲಿಲ್ಲ. ನಾವು ಆರ್ಡರ್ ಮಾಡಿದ್ದು ನಾರ್ತ್ ಇಂಡಿಯನ್ ಥಾಲಿ. ಅದರಲ್ಲಿ ನನಗೆ ಪರ್ಸ್ನಲ್ ಆಗಿ ರೋಟಿ ಮತ್ತು ಪನ್ನೀರ್ ಕರಿ ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ಸೊ ಮನ್ವಿಗೂ ಸ್ವಲ್ಪ ಊಟ ಮಾಡಿಸಿ ನೆಕ್ಸ್ಟ್ ನಾನು ಫೋನಲ್ಲಿ ಸುಮಂಗಲಿ ಸಿಲ್ಕ್ಸ್ ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಅವರು ಹಾಕ್ತಾ ಇರ್ತಾರೆ ಅವರ ಇದರಲ್ಲಿ. ಸೊ ಅದರಲ್ಲಿ ನೋಡಿ ಒಂದು ಸ್ಯಾರಿ ಎರಡು ಸ್ಯಾರಿ ಇಷ್ಟಪಟ್ಟು ತಗೋಬೇಕು ಅಂತೇಳಿ ಅವ್ರ ಸ್ಟೋರ್ಸ್ಗೆ ಹೋಗಿದ್ವಿ. ಸುಮಂಗಲಿ ಸಿಲ್ಕ್ಸಲ್ಲಿ ಹೋದಾಗ ಆಗ ಗೊತ್ತಾಯಿತು, ಸೊ ಹೊಸ ಸುಮಂಗಲಿ ಸಿಲ್ಕ್ಸ್ ಅಂತ ಇನ್ನೂ ಒಂದು ಸ್ಟೋರ್ ಇದೆ, ಅಲ್ಲಿ ಈ ಥರ ಡಿಸೈನ್ಸ್ ಎಲ್ಲ ಅಲ್ಲಿ ಸಿಗುತ್ತೆ, ಇಲ್ಲಿ ಯಾವುದು ಸ್ಟಾಕ್ ಇಲ್ಲ ಅಂತ ಹೇಳಿ ಕಳಿಸ್ಬಿಟ್ರು. ಈ ಹೊಸ ಸುಮಂಗಲಿ ಸ್ಟೋರ್ಸ್ ಬಂದು ದೊಡ್ಡಗಡಿಯಾರದಿಂದ ಮುಂದೆ ಬಂದರೆ ಅಲ್ಲಿ ಗೋವರ್ಧನ್ ವೆಜ್ ಅಂತ ಹೋಟೆಲ್ ಇದೆ, ಅದ್ರ ಪಕ್ಕದಲ್ಲೇ ಇರೋದು ಈ ಹೊಸ ಸ್ಟೋರು. ಸೊ ನಾವು ಇಲ್ಲಿಗೆ ಬಂದ್ವಿ. ನಾನು ಫೋನಲ್ಲಿ ಫೋಟೋ ತೋರಿಸಿದ ತಕ್ಷಣ ಒಂದು 3D ಡಿಸೈನ್ದು ಸಿಲ್ಕ್ ಸ್ಯಾರಿ ತೋರಿಸಿದ್ದೆ. ಅದು ಇಲ್ಲ ಮೇಡಮ್, ಸ್ಟಾಕ್ ಖಾಲಿ ಆಗಿದೆ ಅಂದ್ಬಿಟ್ರು. ಜಿಮ್ಮಿಚು ಸ್ಯಾರಿ ಅಂತ ಕೂಡ ಕರೀತಾರೆ ಈ ಸ್ಯಾರಿನ. ನೀವೆಲ್ಲ ನೋಡಿರ್ತೀರ ಫೋನಲ್ಲಿ, ಇವಾಗ ಯಾರು ನೋಡಿದ್ರು ಇದೇ ಸ್ಯಾರಿ ಹಾಕ್ತಾರೆ, ಅಷ್ಟು ಟ್ರೆಂಡಿಂಗಲ್ಲಿ ಇದೆ ಈ ಸ್ಯಾರಿ. ನಾನು ಆನ್ಲೈನ್ಲೇ ಪರ್ಚೇಸ್ ಮಾಡೋಣ ಅಂತಲೇ ಅನ್ಕೊಂಡಿದ್ದೆ, ಬಟ್ ಅಂದರೆ ಅದು ಹೇಗಿರುತ್ತೋ ಏನೋ ಅಂತೇಳಿ ಬೇಡ ಸ್ಟೋರಲ್ಲೇ ತಗೋ ಅಂತ husband ಹೇಳಿದ್ರಿಂದ ಸೊ ಸ್ಟೋರ್ಗೆ ಬಂದ್ವಿ ಪರ್ಚೇಸ್ ಮಾಡೋಣ ಅಂತ. ಇಲ್ಲಿ ಈ ಕ್ಯಾಟ್ಲಾಗ್ ಡಿಸೈನ್ನ ನಾನು ಫೋನಲ್ಲಿ ಫೋಟೋ ತೋರಿಸಿದ ತಕ್ಷಣ ಅವರು ಎಲ್ಲ ಡಿಸೈನ್ಸ್ದು ತೆಗೆದ್ರು ತೋರ್ಸೋಕ್ಕೆ. ಬಟ್ ಅಂದರೆ ಕಲರ್ಸ್ ಯಾವುದೂ ಅಷ್ಟು ಅವೈಲಬಲ್ ಇಲ್ಲ, ಎಲ್ಲ ಮೂವಿಂಗ್ ಸ್ಯಾರಿ ಆಗಿರೋದ್ರಿಂದ ಬೇಗ ಬೇಗ ಸ್ಟಾಕ್ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ ಅಂದರು. ಸೊ ಬೇರೆ ಕಲರ್ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಈ ಕಲರೇ ಇಷ್ಟ ಆಗಿದ್ರಿಂದ ಇದನ್ನೇ ಪರ್ಚೇಸ್ ಮಾಡಿದೆ. ಇಲ್ಲಿಗೆ ಈ ವ್ಲಾಗ್ ಮುಗೀತು. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, thank you.